ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ನಿಮಗೆ infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಮೇಜರ್ ಅಪ್ಡೇಟ್ನ ಹೇಳ್ತಾ ಇದ್ದೀನಿ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಇವಾಗ ಸರ್ಕಾರದಿಂದ ಒಂದು ಅಧಿಕೃತವಾಗಿ ಘೋಷಣೆ ಆಗಿರುವಂತದ್ದು ಯಾವ ವಿಚಾರ ಅಂತ ಹೇಳ್ತೀನಿ. ಸಂಪೂರ್ಣವಾಗಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡದಿರೋ ಹಾಗೆ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ ಅಂತ ಹೇಳ್ತಾ, ಸೊ ಇವತ್ತು ನಿಮಗೆ ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ವಿಷಯ ಇವಾಗ ರೇಷನ್ ಕಾರ್ಡಿನ ವಿಷಯ ಆಗಿದೆ. ಏನು ಅಂತ ಹೇಳಿದ್ರೆ, ನಿಮ್ಗೆಲ್ಲ ಅನ್ನಭಾಗ್ಯ ಯೋಜನೆಗಳು ಫಲಾನುಭವಿಗಳು ಯಾರಿದ್ದೀರಾ ಇಂಥವ್ರಿಗೆ ಇವಾಗ ಸರ್ಕಾರದಿಂದ ಹೊಸದಾಗಿ ಒಂದು ಟ್ವಿಸ್ಟ್ ಬಂದಿರುವಂಥದ್ದು. ನೀವೆಲ್ಲ ಅಂದ್ಕೊಂಡ್ರಿ ಅಲ್ವಾ, ಇವಾಗ ನಾನು ಹಲವಾರು ವಿಡಿಯೋಗಳನ್ನ ಮಾಡಿ ಹಾಕಿದೆ. ಏನು ಅಕ್ಕಿ ಕೊಡ್ತಾ ಇದಾರಲ್ವಾ, ಅದ್ರ ಪರವಾಗಿ ಹಣ ಏನ್ ಬರ್ತಿದೆ, I mean ಇವಾಗ 5 kg ಅಕ್ಕಿಗೆ 5 kg ಹಣ ಏನು ಕೊಡ್ತಿದ್ದಾರೆ, ಈ ಹಣ ಇನ್ ಮುಂದೆ ಬರೋದಿಲ್ಲ, ಕ್ಯಾನ್ಸಲ್ ಆಗುತ್ತೆ, ನಿಮ್ಗೆ ಕಿಟ್ನ ಕೊಡ್ತಾರೆ, ನಿಮ್ಗೆ ಕೇಂದ್ರ ಸರ್ಕಾರದಿಂದ ಅಕ್ಕಿನ ಕೊಡೋದಕ್ಕೆ ಒಪ್ಪಿದ್ದಾರೆ ಅಂತ ಹೇಳಿ ಹಲವಾರು ಬಾರಿ ವಿಡಿಯೋನ ಕೂಡ ನಾನು ಮಾಡಿ ಹಾಕಿದ್ದೆ. ಜೊತೆಗೆ ಇದನ್ನ ವಿತ್ ಪ್ರೂಫೇ ನಾನು ನಿಮ್ಗೆ ತೋರಿಸಿದೆ. ನ್ಯೂಸ್ ಪೇಪರ್ ಆರ್ಟಿಕಲ್ಸ್ ಆಗಿರ್ಬೋದು, ನ್ಯೂಸಲ್ಲಿ ಬಂದಿರುವಂಥದ್ದಾಗಿರ್ಬೋದು, ಪ್ರತಿಯೊಂದನ್ನು ತೋರಿಸಿದೆ, ವಿಡಿಯೋನು ಸಹ ಮಾಡಿದೆ. ಆದ್ರೆ ಈಗ ಇಷ್ಟೆಲ್ಲ ಕಾಂಟ್ರವರ್ಸಿಗಳ ಆದ ನಂತರ ಸರ್ಕಾರದವರು ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಏನಿನ ನಿರ್ಧಾರ ಅಂತ ಹೇಳಿದ್ರೆ, ನಿಮ್ಗೆ ಇವಾಗ ಫಲಾನುಭವಿಗಳಿಗೆ ಏನು 5 kg ಅಕ್ಕಿಗೆ 5 kgಗೆ ಹಣ ಏನು ಸಿಕ್ತಿತ್ತು, ಇದನ್ನೇ ಮುಂದುವರಿಸ್ತೀವಿ ನಾವು ಇನ್ಮೇಲೆ ಅಂತ ಹೇಳಿ ಸರ್ಕಾರದವರು ಹೇಳಿರುವಂತದ್ದು. ಸೊ ಏನಾಗಿತ್ತು ಅಂತ ಹೇಳಿದ್ರೆ, ಒಂದು ತಿಂಗಳ ಹಿಂದೆ ಈ ಕೇಂದ್ರ ಸರ್ಕಾರದವರು ನಾವು ಅಕ್ಕಿನ ಕೊಡ್ತೀವಿ ಅಂತ ಹೇಳಿ ಒಪ್ಪಂದನ ಮಾಡ್ಕೊಂಡ್ರು. ಅದಾಗಿ ಒಪ್ಪಂದ ಆಯ್ತು, ಇವ್ರು ಇಷ್ಟು ಕೊಡ್ತೀನಿ ಅಷ್ಟು ಕೊಡ್ತೀನಿ ಇಷ್ಟು ಕೋಟಿ ಆಗುತ್ತೆ ಅಂತ ಎಲ್ಲಾನು ಮೀಡಿಯಾಗಳ ಮುಂದೆ ಎಲ್ಲ ಹೇಳಿ ಎಲ್ಲ ಮಾಡಿದ್ರು. ಬಟ್ ಇವಾಗ ಉಲ್ಟಾ ಹೊಡೆದಿರೋ ಸರ್ಕಾರ, ನಾವು ಅಕ್ಕಿನ ಕೊಡೋದಿಲ್ಲ, ಅದ್ರ ಬದಲಾಗಿ ಇವಾಗ ಹಣ ಏನು ನಾವು ಕೊಡ್ತಾ ಇದೀವಿ ಇದನ್ನೇ ನಾವು ಮುಂದೆ ಬರಿಸ್ತೀವಿ, ಇದರಲ್ಲಿ ನಾವು ಇನ್ನೇನು ಬದಲಾವಣೆನ ಮಾಡೋದಿಲ್ಲ ಅಂತ ಹೇಳಿ ಸರ್ಕಾರ ಮತ್ತೊಮ್ಮೆ ಈ ರೀತಿ ಟ್ವಿಸ್ಟ್ನ ತಗೊಂಡಿರುವಂತದ್ದು. ಸೊ ಬಹುಶೇಕ ಜನರಿಗೆ ಹಣ ಬಂದ್ರೂ ಹೆಲ್ಪ್ ಆಗುತ್ತೆ, ರೇಷನ್ ಬಂದ್ರೂ ಹೆಲ್ಪ್ ಆಗುತ್ತೆ. ಇದ್ರ ಜೊತೆಲಿ ರೇಷನ್ ಕಿಟ್ನ ಕೊಡ್ತೀವಿ ಅಂತ ಹೇಳಿದ್ರು, ಎಣ್ಣೆ, ಗೋಧಿ, ಸಕ್ಕರೆ, ಉಪ್ಪು ಇದನ್ನೆಲ್ಲ ಕೊಡ್ತೀನಿ ಅಂತ ಹೇಳಿದ್ರು. ಅದನ್ನೂ ಸಹ ಕ್ಯಾನ್ಸಲ್ ಮಾಡುವಂತ ಒಂದು ಪರಿಸ್ಥಿತಿ ಬಂದಿದೆ. ಸೊ ಈ ತಿಂಗಳು ನಿಮಗೆ ಇವಾಗ ಸೆಪ್ಟೆಂಬರ್ ತಿಂಗಳಲ್ಲಿದ್ದೀವಿ, ಈ ತಿಂಗಳು ನಿಮಗೆ ಅಕ್ಕಿ 5 kg ಅಕ್ಕಿ ಏನ್ ಸಿಗುತ್ತೆ ಅದು ಸಿಗುತ್ತೆ. ಜೊತೆಗೆ ನಿಮ್ಗೆ ಹಣ ಏನು ಬರಬೇಕು, 5 kg ಅಕ್ಕಿಯ ಬದಲಾಗಿ ಹಣ ಏನ್ ಕೊಡ್ತಿದ್ರು ಅದು ಈ ತಿಂಗಳು ನಿಮ್ಗೆ ಸಿಗುತ್ತೆ. ಆದ್ರೆ ಮುಂದಿನ ತಿಂಗಳು ಅಕ್ಟೋಬರ್ ತಿಂಗಳಿಂದ ನಮ್ಗೆ ಇವಾಗ ಮ್ಯಾಕ್ಸಿಮಮ್ ಹಣ ಸಿಗೋದಿಲ್ಲ ಅಥವಾ ನಿಮ್ಗೆ ರೇಷನ್ ಕಿಟ್ ಸಿಗೋದಿಲ್ವಾ ಏನು ಅಂತ ಹೇಳಿ ಸರ್ಕಾರದವರು ಸ್ಪಷ್ಟವಾಗಿ ಜನರಿಗೆ ಮಾಹಿತಿನ ಕೊಡ್ಬೇಕಾಗತ್ತೆ. ಯಾಕೆ ಅಂದ್ರೆ ಇವಾಗ ಉಲ್ಟಾ ಹೊಡೆದಿದ್ದಾರೆ, ನಾವು ಕೊಡೋದಿಲ್ಲ ರೇಷನ್ನ, ಇನ್ ಮುಂದೆ ನಾವು ಹಣನೇ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆಲ್ ಆಫ್ ಸಡನ್ ಹಿಂಗೇನೆ ಹೇಳಿದ್ರು ಒಂದ್ ತಿಂಗಳ ಹಿಂದೆ, ನಾವು ದುಡ್ಡು ಕೊಡಲ್ಲ ರೇಷನ್ ಕೊಡ್ತೀವಿ ಅಂದ್ರು. ಇವಾಗ ನಾವು ರೇಷನ್ ಕೊಡಲ್ಲ ಹಣ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಸಡನ್ ಸಡನ್ ಆಗಿ ಇವರು ಟ್ವಿಸ್ಟ್ಗಳನ್ನ ತಗೋತಾ ಇರ್ತಾರೆ. ಸೊ ಹಾಗಾಗಿ ಎಲ್ಲಾ ರೀತಿಯ ಅಪ್ಡೇಟ್ಸ್ಗಳು, ನಿಮ್ಗೆ ಹಣ ಕೊಡ್ತಾರಾ ಅಥವಾ ರೇಷನ್ ಕಿಟ್ ಕೊಡ್ತೀನಿ ಅಂತ ಹೇಳ್ತಾರಾ, ಈ ತರ ಅಪ್ಡೇಟ್ಸ್ಗಳು ನೋಡ್ಬೇಕು ಅಂತ ಹೇಳಿದ್ರೆ ನನ್ನ ಚಾನೆಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ, ಬೆಲ್ ಐಕಾನ್ ಒತ್ತಿದ್ರೆ ನೋಟಿಫಿಕೇಶನ್ಸ್ ಬರ್ತಾ ಇರತ್ತೆ, ಪ್ರತಿ ರೀತಿಯ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇರ್ತೀನಿ. ಸೊ ನಮ್ಗೆ ಬಹುಶಃ ಕಡೆ ಇನ್ ಮುಂದೆ ಹಣನೇ ಸಿಗುವಂತ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇರುವಂತದ್ದು. ಯಾಕಂದ್ರೆ ಸಚಿವ ಸಂಪುಟ ಇದರಲ್ಲಿ ಮೀಟಿಂಗ್ ಅಲ್ಲಿ ನಡೆದಿದ್ದಾಗ ಈ ಒಂದು ಘೋಷಣೆನ ಮಾಡಿದ್ದಾರೆ 2 ದಿನದ ಹಿಂದೆ. ಸೊ ಹಾಗಾಗಿ ಇದು ಅನ್ನಭಾಗ್ಯ ಯೋಜನೆಯ ಒಂದು ಕ್ವಿಕ್ ಅಪ್ಡೇಟ್ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಇದರಲ್ಲಿ ಒಂದು ಸ್ವಲ್ಪ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಹೇಳಿದ್ರೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.